ಹಲೋ ಸ್ನೇಹಿತರೆ, welcome back to Malnadu all in one YouTube channel. Bharat ಮಾತೆಯ ಮಡಿಲು ನಮ್ಮ ತಾಯಿಯ ಒಡಲು. ನಮ್ಮ ಮಣ್ಣಿನಲ್ಲಿ ನಮ್ಮ ಸಂಸ್ಕೃತಿ ಹಾಸುಹೊಕ್ಕಾಗಿ ಬೆರೆತಿದೆ. ಎಲ್ಲ ಕಾಲಕ್ಕೂ ಸರಿ ಹೊಂದುವ ಸಂಸ್ಕೃತಿ ನಮ್ಮದು. ಹೆಣ್ಣಿಗೆ ಗೌರವಿಸುವ, ಗಂಡಿಗೆ ಭಯ ಭಕ್ತಿ ಆದರಿಸುವ ಭಾವನೆ ನಮ್ಮದು. ಸತ್ಯಕ್ಕೆ ತಲೆಬಾಗುವ, ಮಿಥ್ಯಕ್ಕೆ ತಲೆ ಎತ್ತಿ ಪುಟಿದೇಳುವ ವೀರ ವನಿತೆಯರ ನೆಲೆಬೀಡು ನಮ್ಮ ಭಾರತ ದೇಶ. ಅಜ್ಜಿ ತಾತರ ನೆರಳಿನಲ್ಲಿ ಆದರ್ಶದ ಕಥೆಗಳನ್ನು ಹೇಳಿ ಬೆಳೆಸಿದ ನಮ್ಮ ಮಕ್ಕಳು. ದೇವಾಲಯ, ಮಠ ಮಂದಿರಗಳು, ಚರ್ಚ್ ಮಸೀದಿಗಳನ್ನು ನೋಡಿ ಬೆಳೆದ ನಾವುಗಳು. ನಾವೆಲ್ಲರೂ ಒಂದೇ ಎಂಬ ಭ್ರಾತೃತ್ವದ ಭಾವನೆಯು ಅಚ್ಚೊತ್ತಿದೆ. ನಮ್ಮ ದೇಶ ನಮ್ಮೆಲ್ಲರ ಹೆಮ್ಮೆ, ಹಿರಿಮೆ. ಎಲ್ಲರನ್ನು ಗೌರವಿಸುವ ಸಂಸ್ಕಾರ ನಮಗೆ ಬರಬೇಕು. ಇದು ಹುಟ್ಟಿನಿಂದ ಬರಬೇಕು. ಅದನ್ನು ನಾವು ಮಕ್ಕಳಲ್ಲಿ ರೂಢಿ ಮಾಡಿಕೊಳ್ಳಬೇ ಕೊಡಬೇಕು. ಹೆಣ್ಣು ಮಕ್ಕಳಿಗೆ ಗೌರವಿಸುವುದು ನಮ್ಮ ಸಂಸ್ಕೃತಿಯ ಸಂಕೇತ. ಭಾರತ ಮಾತೆಯ ಫೋಟೋವನ್ನು ನೋಡಿ ಗೌರವಿಸಿದಂತೆ ಪ್ರತಿ ಹೆಣ್ಣಿನಲ್ಲಿಯೂ ಭಾರತ ಮಾತೆಯನ್ನು ನೋಡಬೇಕು. ತಾಯಿಗೆ ಮತ್ತು ಹೆಂಡತಿಗೆ ಇರುವ ವ್ಯತ್ಯಾಸ ಅರಿತ ಅರಿಯುವ ಮನಸ್ಥಿತಿ ನಮ್ಮ ಗಂಡು ಮಕ್ಕಳಿಗಿರಬೇಕು. ಹಾಗೆಯೇ ಮಲೆನಾಡಿನಲ್ಲಿ ಮಲೆನಾಡಿನಲ್ಲಿ ಮಳೆಗಾಲದಲ್ಲಿ ಬೇಸಾಯ ಮಾಡುವುದೆಂದರೆ ಒಂದು ದೊಡ್ಡ ಸವಾಲಾಗಿ ನಿಂತಿದೆ. ಅಂತಹದರಲ್ಲಿ ನಮ್ಮ ಮಣ್ಣಿನ ಸೊಗಡು ಅಂಟಿಗೆ ಪಂಟಿಗೆಯ ಹಾಡನ್ನು ಹೇಳುತ್ತಾ ಬೇಸಾಯಕ್ಕೆ ನಾಂದಿ ಹಾಡಿರುವ ನಮ್ಮ ಹಿರಿಯರ ಒಂದು ಝಲಕ್ ನಿಮ್ಮ ಮುಂದೆ.
ಕ್ರಮ ತುಳಸಿಗೆ ಎಗಿಣೆ ಎಗಿಣೆ ಮುತ್ತಿನ ಬಾಗಿಣೆ ಬಾಗಿಣೆ ರಂಗೋಲಿ ಕ್ರಮ ತುಳಸಿಯ ಮಾಲಕ್ಷಮಗೆ ನೋಡಿದರೆ ದೃಷ್ಟಿ ಪರಿಹಾರೋ. ಆಚೆಗೀಚೆಗೆ ಬಾಳೆ ಹೂವಿನ ಕಂಬ ನಡುವೆ ತುಳಸಮನಾರ ಮಾನೆ. ಆಚೆಗೀಚೆಗೆ ದೀಪದ ಮಾಲೆ ಕಂಬ ನಡುವೆ ತುಳಸಮನ ಅರಮಾನೆ. ಹೊತ್ತರ ಮುಂಚೆದ್ದ ಮುತ್ತಿನ ಬಲ ನೈದೋ ಅರಳಿದ ಅರಳಿದ ಮಲ್ಲಿಗೆನೆ ಪುಯ ತಂದ ತಳಶಮಗೆ ಮಾಲೆ ಕಡಶಾರೆ ಮುಡೆದ ಅಂಡೆ.
ಮುತ್ತಿನ ಬಾಗಿಣಿ ಬಾಗಿಣಿಯೋ.
ಮುತ್ತರು ಮಲ್ಲಿಗೆ ತೊಟ್ಟೆಲ್ಲ ಪರಿಮಾಳ ಹೋಗಿ ನೋಡಿದರೆ ಗಮನದೋ.
ಏಗಿಣಿ ಏಗಿಣಿಯೋ ಮುತ್ತಿನ ಬಾಗಿಣಿ ಬಾಗಿಣಿಯೋ.
ಹೋಗಿ ನೋಡಿದರೆ ಗಮನದೋ ಆ ಹೂವು ಮಾಲೆ ಸರ ಮಾಡಿ ಮುಡೆ ಕಟ್ಟೆ.
ಏಗಿಣಿ ಏಗಿಣಿಯೋ ಮುತ್ತಿನ ಬಾಗಿಣಿ ಬಾಗಿಣಿಯೋ.
ಮಾಲೆ ಸರ ಮಾಡಿ ಮುಡೆ ಕಟ್ಟೆ ತಳಶಮಗೆ ನೋಡಿದರ ದೃಷ್ಟಿ ಪರಿಹಾರೋ.
ಏಗಿಣಿ ಏಗಿಣಿಯೋ ಮುತ್ತಿನ ಬಾಗಿಣಿ ಬಾಗಿಣಿಯೋ.
ಮುತ್ತರು ಮಲ್ಲಿಗೆ ತೊಟ್ಟಲ್ಲ ಪರಿಮಳ ಹೋಗಿ ನೋಡಿದರೆ ಗಮನದೋ.
ಏಗಿಣಿ ಏಗಿಣಿಯೋ ಮುತ್ತಿನ ಬಾಗಿಣಿ ಬಾಗಿಣಿಯೋ.
ಹೋಗಿ ನೋಡಿದರೆ ಗಮನದೋ ಆ ಹೂವು ಮಾಲೆ ಸರ ಮಾಡಿ ಮುಡೆ ಕಟ್ಟೆ.
ನಮ್ಮ ಮಲೆನಾಡಿನಲ್ಲಿ ಅಂಟಿಗೆ ಪಂಟಿಗೆ ಹಾಡು ಯಾವ ರೀತಿ ಇರುತ್ತದೆ ಹಾಗೂ ಕೆಲಸ ಸಮಯದಲ್ಲಿ ಯಾವ ರೀತಿ ಅವರು ಖುಷಿ ಖುಷಿಯಾಗಿ ಹಾಡನ್ನು ಹೇಳುವುದರೊಂದಿಗೆ ನಾಂದಿ ಹಾಡುತ್ತಾರೆ ಎಂಬುದರ ಬಗ್ಗೆ ನೀವು ತಿಳಿದುಕೊಂಡಿದ್ದೀರಿ. Bharatambeya madilu svargakinta migilu ಎಂಬ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.